ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ವಿಶ್ವಪ್ರಸಿದ್ಧ ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನದ ನಂದಿ ಮಂಟಪದಲ್ಲಿ ತೀರ್ಥ ನೀಡುವ ಪಾಳಿಯ ಹಕ್ಕಿಗಾಗಿ ದೇವಸ್ಥಾನದ ಗರ್ಭಗುಡಿಯಲ್ಲೇ ಅರ್ಚಕರ ಕುಟುಂಬಗಳು ಪ್ರತಿಭಟನೆಗಿಳಿದು ಗಲಾಟೆ ನಡೆಸಿದ ಘಟನೆಗೆ ಕುಮಟಾ ಎಸಿ ಮಧ್ಯಸ್ಥಿಕೆಯಲ್ಲಿ ಅಲ್ಪವಿರಾಮ ಬಿದ್ದಿದೆ.
ಅದನ್ನ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಹ್ಞೂ.
ಅದರಿಂದ ಏನಾದರೂ ಇಶ್ಯೂಸ್ ಕಂಡು ಬಂದರೆ ನಾವು ಅದಕ್ಕೆ ಡೈಮೆನ್ಷನ್
ಅಲ್ಲಲ್ಲ, ಈಗ ಒಂದು ಒಂದು ಪೀರಿಯಡ್, ಒಬ್ಬರು ಪೀರಿಯಡ್ ಮುಗಿದಿದೆ, ಇನ್ನೊಬ್ರು ಕ್ಲೇಮ್ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು? ಈಗ ಸ್ಟ್ಯಾಂಡ್ ಸ್ಟಿಲ್ ಮಾಡ್ತೀರಾ ಅಥವಾ whether it is continue?
ಅದಕ್ಕೆ ಅವ್ರು ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನು ಕೊಡಲಿ.
How many how many how many how many days it take?
At least one week I need to analyse the documents.
ಹ್ಞೂ and then you take the decision.
ಆಮೇಲೆ ನಾನು ಅದನ್ನು Chairman ಅವ್ರ ಮುಂದೆ ಇಟ್ಟು chairman ಅವ್ರ ಡಿಸಿಷನ್ ಮೇಲೆ ನಾವು ಅದನ್ನು ಇಂಪ್ಲಿಮೆಂಟ್.
Okay okay One week.
ಒಂದು ವಾರದವರೆಗೆ ಏನಾದ್ರು ಪರಿಹಾರ ಇದೆಯಾ?
ಅಣ್ಣ, ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಿಲ್ಲ, ನಾನು ಕೊಟ್ಟಿದ್ದೆ.
ವಿದಿನ್ ಒನ್ ವೀಕಲ್ಲಿ ಅವ್ರು ಕೊಡದಿದ್ರೆ ಅಲ್ಲಿ ತನಕ ನೀವು ಸ್ಟಾಪ್ ಮಾಡ್ಬೋದಾ ಅಥವಾ ಹೀಗೆ ನಡೀತಾ ಇದೆಯಾ ಕಂಟಿನ್ಯೂ?
ಈಗ ಅವ್ರ ಹತ್ರ ಕೋರ್ಟ್ ಆರ್ಡರ್ ಇದೆ, ಅವ್ರು ಲೆಟರ್ ಅದನ್ನ ನಾನು ನೋಡ್ತೀನಿ, ನಾನು ಚೆಕ್ ಮಾಡಿ ಆಮೇಲೆ ಡಿಸಿಷನ್
ಕೋರ್ಟ್ ಆರ್ಡರ್ ತೋರಿಸ್ತಾ ಇಲ್ಲಲ್ಲ ಅವರು.
ಅಲ್ಲ ಮೇಡಮ್, ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲಲ್ಲ ಅವರು. ಪ್ಲೀಸ್ ಡಾಕ್ಯುಮೆಂಟ್ಸ್ ಅವ್ರು ಕೊಡಿ ಮೇಡಮ್.
ನಾನು ನಾನು ತಗೋತೀನಿ. ನಾ ಡಾಕ್ಯುಮೆಂಟ್ಸ್ ತೊಗೊಂಡು ನಿಮಗೂ ಕೊಡ್ತೀನಿ.
So one week one week you are telling.
One week.
Okay.
ಕುಮಟಾದ ಎಸಿ ಕಲ್ಯಾಣಿ ಕಾಂಬ್ಳೆರವರು ಏಳು ದಿನಗಳವರೆಗೆ ಅವಕಾಶ ಕೇಳಿದ್ದು, ಯಥಾಸ್ಥಿತಿ ಮುಂದುವರಿಸುವಂತೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆಗಿಳಿದಿದ್ದ ಗೋಪು ಕುಟುಂಬದ ಅರ್ಚಕರು ಪ್ರತಿಭಟನೆ ಹಿಂಪಡೆದಿದ್ದಾರೆ. ಯಥಾಸ್ಥಿತಿಯಂತೆ ಜಂಬೆ ಮನೆತನ ಭಕ್ತರಿಗೆ ತೀರ್ಥ ನೀಡುವ ಕಾಯಕ ಮುಂದುವರೆಸಿದೆ. ಈ ಹಿಂದೆ ದೇವಸ್ಥಾನದ ನಂದಿ ಮಂಟಪದಲ್ಲಿ ತೀರ್ಥ ನೀಡುವ ಹಾಗೂ ಭಕ್ತರು ನೀಡುವ ಆರತಿ ತಟ್ಟೆ ಕಾಸಿನ ವಿಚಾರವಾಗಿ ಜಂಬೆ ಮನೆತನ ಹಾಗೂ ಗೋಪು ಮನೆತನದ ನಡುವೆ ವಿವಾದ ಏರ್ಪಟ್ಟು ಕೋರ್ಟ್ ಮೆಟ್ಟಿಲೇರಿತ್ತು. ಕೋರ್ಟ್ನಲ್ಲಿ ವಿಚಾರಣಾ ಹಂತದಲ್ಲೇ ಇಂದು ಗೋಪು ಮನೆತನ ದೇವಸ್ಥಾನದ ಗರ್ಭಗುಡಿಯಲ್ಲಿ ತಗಾದೆ ತೆಗೆದಿದ್ದು, ಬಂದ ಭಕ್ತರಿಗೂ ದೇವರ ದರ್ಶನಕ್ಕೆ ಅಡ್ಡಿಯಾಗಿತ್ತು.
ಮಾತಾಡ್ಲವ? ಮಾತಾಡ್ತಾವ ಕರ್ಕೊಳ್ಳೋದು ಜನಗಳು ಕರ್ಕೊಳ್ಳೋದು ಅವ್ರನ್ನ ಅಲ್ಲಿ ಮಾತಾಡಿದ್ರು. ಅವ್ರನ್ನು ಕಳ್ಸ್ರಿ, ಅವ್ರನ್ನು ಕಳ್ಸ್ರಿ, ಅವ್ರನ್ನು ಕಳ್ಸಿ ಅಲ್ಲಿಗೆ, ಅವ್ರನ್ನು ಕಳ್ಸಿ ಅಲ್ಲಿಗೆ, ಅವ್ರನ್ನು ಕಳ್ಸಿ. ಸಾಕಾಗಲ್ಲ.